ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂಜಾ ಅಮ್ಮನ ತಪ್ಕೊಂಡು ಅಮ್ಮ ಅಪ್ಪ ಹೋಗಿ ಬರ್ತೀನಿ ಆಶೀರ್ವಾದ ಮಾಡಿ ಅಂತ ಅಪ್ಪ ಅಮ್ಮಂಗೆ ನಮಸ್ಕಾರ ಮಾಡ್ತಾಳೆ. ಕಿಶನ್ ಕೂಡ ನಮಸ್ಕಾರ ಮಾಡ್ತಾನೆ. ಪೂಜಾ ಅಳ್ತಾಳೆ. ಪೂಜಾ, ದೊಡ್ಡ ಜವಾಬ್ದಾರಿ ಹೊತ್ಕೊಂಡು ಗಂಡನ ಮನೆಗೆ ಹೋಗ್ತಿದ್ಯಾ, ಚೆನ್ನಾಗಿ ನಿಭಾಯಿಸು ಆಯಿತಾ, ಮನೆ ಜವಾಬ್ದಾರಿನ ಚೆನ್ನಾಗಿ ನಿಭಾಯಿಸು ಮಗಳೇ ಅಂತಾರೆ ವಿಠಲ್ ಮೂರ್ತಿ. ನೋಡಪ್ಪ ಕಿಶನ್, ನನ್ನ ಮಗಳು ಸ್ವಲ್ಪ ಮುನ್ಸ್ಕೊಳ್ತಾಳೆ, ಅವಳಿಗೆ ಎಲ್ಲ ಕೆಲಸ ಗೊತ್ತು ಅಂತ ಹೇಳಲ್ಲ, ಕಲಿಸ್ಕೊಟ್ರೆ ಕಲಿತಾಳೆ. ಇವಳು ಕೋಪದಲ್ಲಿ ಏನಾದರೂ ಹೇಳಿದರೆ ಬೇಜಾರು ಮಾಡ್ಕೋಬೇಡಪ್ಪ, ಇಬ್ಬರೂ ಚೆನ್ನಾಗಿ ಹೊಂದ್ಕೊಂಡು ಹೋಗಿ ಅಂತಾರೆ ಸುನಂದ. ಅತ್ತೆ ನೀವೇನು ಯೋಚನೆ ಮಾಡಬೇಡಿ, ಪೂಜಾ ನಮ್ಮ ಮನೇಲಿ ಚೆನ್ನಾಗಿರ್ತಾಳೆ ಅಂತಾನೆ ಕಿಶನ್. ನಂತರ ಪೂಜಾ ಲಕ್ಷ್ಮಿ ಹತ್ರ ಬಂದು ಹೋಗಿ ಬರ್ತೀನಿ ಅಂತ ಅಳ್ತಾಳೆ. ಯಾಕೆ ಭಯ ಆಗ್ತಿದ್ಯಾ? ಏನು ತಲೆ ಕೆಡಿಸ್ಕೋಬೇಡ, ನನಗೂ ಹೀಗೆ ಸ್ವಲ್ಪ ಭಯ ಆಗಿತ್ತು, ಆಮೇಲೆ ಎಲ್ಲ ಸರಿ ಹೋಗುತ್ತೆ, ತಲೆ ಕೆಡಿಸ್ಕೋಬೇಡ. ನೋಡು ಪೂಜಾ, ಎಲ್ಲರೂ ಸೇರಿ ನಿನ್ನ ದಾರೆ ಎರೆದು ಕೊಟ್ಟಿದ್ದಾರೆ, ಆ ಮನೆ ಎಲ್ಲರ ಜವಾಬ್ದಾರಿನೂ ನೀನು ತಗೋತೀಯ. ಅಕಸ್ಮಾತ್ ಎಡವಿದ್ರು ನಿನ್ನ ಜೊತೆ ನಿನ್ನ ಗಂಡ ಇದ್ದಾನೆ ಅನ್ನೋದನ್ನು ಮರಿಬೇಡ, ಯಾವುದಕ್ಕೂ ಭಯಪಡಬೇಡ, ಎಲ್ಲ ಒಳ್ಳೆಯದಾಗುತ್ತೆ ಅಂತಾಳೆ ಲಕ್ಷ್ಮಿ. ನಂತರ ಪೂಜಾ ಭಾಗ್ಯನ ಹತ್ರ ಬಂದು ಜೋರಾಗಿ ಅಳ್ತಾ ತಪ್ಕೋತಾಳೆ. ಭಾಗ್ಯನೂ ಅಳ್ತಾಳೆ. ಪೂಜನ್ ಕಣ್ಣೀರನ್ನು ಒರೆಸಿ, ನೋಡು ಪೂಜಾ, ನೀನು ಒಂದು ಮನೆಯಿಂದ ಇನ್ನೊಂದು ಮನೆನ ಬೆಳಗೋಕೆ ಹೋಗ್ತಾ ಇದೀಯಾ, ಈ ಥರ ಸಮಯದಲ್ಲಿ ಅಳಬಾರ್ದು, ನಗ್ನಗ್ತಾ ಹೋಗಬೇಕು. ನೀನು ಆ ಮನೆ ಸೊಸೆ ಮಾತ್ರ ಅಲ್ಲ, ಬೆಳಗೋ ದೀಪ, ಒಂದು ದೀಪಕ್ಕೆ ಇನ್ನೊಂದು ದೀಪ ಬೆಳಗೋ ಶಕ್ತಿ ಇದೆ, ಆ ಶಕ್ತಿ ನಿನಗೆ ಬರಲಿ ಅಂತಾಳೆ ಭಾಗ್ಯ. ಪೂಜಾ, ನೀನು ಆ ಮನೆಗೆ ಹೋದರೂ ನೀನು ನನ್ನ ಮಗಳೇ ಕಣೆ, ನಿನ್ನನ್ನು ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾರೆ ಅಂತ ಗೊತ್ತು. ಏನೇ ಆದರೂ ಅಪ್ಪನ ಹೆಗ್ಲು ಅಮ್ಮನ ಮಡಿಲು ನಿನ್ನ ಜೊತೆನೇ ಇರುತ್ತೆ, ಮರಿಬೇಡ ಅಂತಾರೆ ವಿಠಲ್ ಮೂರ್ತಿ. ಎಲ್ಲರನ್ನೂ ಸಂತೋಷದಿಂದ ನೋಡ್ಕೊ ಅಂತಾರೆ ಸುನಂದ. ಪೂಜಾ, ಸತ್ಯ ಏನಿದೆಯೋ ಅದನ್ನೇ ಹೇಳು, ಅದೇ ನಿನ್ನನ್ನು ಕಡೆವರೆಗೂ ಕಾಪಾಡೋದು. ಏನೇ ಬಂದರೂ ಈ ಅಕ್ಕ ನಿನ್ನ ಜೊತೆ ಯಾವಾಗಲೂ ಇರ್ತಾಳೆ ಕಣೆ ಅಂತ ಭಾಗ್ಯ ಜೋರಾಗಿ ಅಳ್ತಾ ಪೂಜಾನ ತಪ್ಕೋತಾಳೆ. Thank you so much ಕಣೆ, ನನ್ನ ಜೀವನದಲ್ಲಿ ಏನೇ ಆಗಿದ್ರೂ ಅದು ನಿನ್ನಿಂದನೇ ಅಂತ ಅಳ್ತಾಳೆ ಪೂಜಾ. ಚೆನ್ನಾಗಿರು, ಸುಖವಾಗಿರು, ಎಲ್ಲ ಒಳ್ಳೆಯದಾಗಲಿ. ನೋಡಿ ಕಿಶನ್, ಇದು ನಮ್ಮ ಮನೆ ಅಂಗಳದಲ್ಲಿ ಬೆಳೆದಿರೋ ಹೂವು, ನಿಮ್ಮ ಮನೆ ಸುಗಂಧಕ್ಕೋಸ್ಕರ ಕಳಿಸ್ಕೊಡ್ತಾ ಇದ್ದೀವಿ, ದಯವಿಟ್ಟು ಇವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಹೌದು, ಒಂದೊಂದು ಸಲ ಕೋಪ ಮಾಡ್ಕೋತಾಳೆ, ರೇಗ್ತಾಳೆ, ಆದರೆ ನಿಮ್ಮನ್ನು ತುಂಬ ಇಷ್ಟಪಡ್ತಾಳೆ, ನನಗೆ ಗೊತ್ತು ನೀವು ನಮ್ಮ ಪೂಜಾನ ಚೆನ್ನಾಗಿ ನೋಡ್ಕೋತೀರಾ ಅಂತ ಅಂತಾಳೆ ಭಾಗ್ಯ. ಆಗ ಕಿಶನ್ ಪೂಜಾ ಭಾಗ್ಯನ ಕಾಲಿಗೆ ಬೀಳೋಕೋದ್ರೆ ಭಾಗ್ಯ ಬೇಡ ಅಂತಾಳೆ. ಆಗ ಅಪ್ಪ ನೀವಾದರೂ ಹೇಳಿ ಅಂತಾನೆ ಕಿಶನ್. ಆಗ ಕಾಮತ್ ಆಶೀರ್ವಾದ ಮಾಡಮ್ಮ ಭಾಗ್ಯ ಅಂತಾರೆ. ಕಿಶನ್ ಪೂಜಾ ನಮಸ್ಕಾರ ಮಾಡ್ತಾರೆ. ನೀವು ನನ್ನನ್ನು ಹೋಗು ಬಾ ಅನ್ಬೇಕು, ಹೋಗಿ ಬನ್ನಿ ಅಂತ ಕರಿಬಾರ್ದು ಅಂತಾನೆ ಕಿಶನ್. ಅದೆಲ್ಲ ಆಗಲ್ಲ ಅಂತಾಳೆ ಭಾಗ್ಯ. ಆಗ ಆದಿ ಬಂದು, ಭಾಗ್ಯ ಅವರೇ ಒಂದು ಸಲ ಕರೆದ್ಬಿಡಿ, ಇಲ್ಲ ಅಂದರೆ ಹಿಡ್ದಿರೋ ಹಠನ ಬಿಡಲ್ಲ ಅವನು ಅಂತಾನೆ. ಸರಿ, ಇನ್ನು ಮುಂದೆ ಹಾಗೆ ಕರಿತೀನಿ ಅಂತಾಳೆ ಭಾಗ್ಯ. ಪೂಜಾ, ನಾನು ನಿನಗೆ ಏನೆಲ್ಲ ಸಂಸ್ಕಾರ ಹೇಳಿಕೊಟ್ಟಿದ್ದೀನೋ ಅದನ್ನು ನೀನು ಪಾಲಿಸಬೇಕು, ಪಾಲಿಸ್ತೀಯ ಅಷ್ಟೇ. ಆ ಕಡೆ ಈ ಕಡೆ ಆದರೆ ಏನು ಮಾಡ್ತೀನಿ ಗೊತ್ತಲ್ಲ, ಆಮೇಲೆ ನೀನು ಅಷ್ಟೇ, ನಮ್ಮ ಹುಡುಗಿ ಕಣ್ಣಲ್ಲಿ ನೀರು ಹಾಕಿಸಿದರೆ ಸುಮ್ಮನೆ ಬಿಡಲ್ಲ ನಿನ್ನ ಅಂತಾರೆ ಕುಸುಮ. ನೀವು ನನ್ನ ಬಗ್ಗೆ ಹೆಮ್ಮೆ ಪಡಬೇಕು, ಆ ಥರ ನೋಡ್ಕೋತೀನಿ ಅಂತಾನೆ ಕಿಶನ್. ನಿನ್ನ ಮದುವೆಗೆ ಭಾಗ್ಯ ತುಂಬ ಕಷ್ಟಪಟ್ಟಿದ್ದಾಳೆ, ಅದನ್ನು ಮಾತ್ರ ಮರಿಬೇಡ ಪೂಜಾ ಅಂತಾರೆ ಕುಸುಮ. ನಂತರ ಭಾಗ್ಯ ಕಾಮತ್ ಅವರಿಗೆ ಕೈ ಮುಗಿದು, ಮಾವ, ಇನ್ನು ಮುಂದೆ ನಮ್ಮ ಮನೆ ಹುಡುಗಿ ನಿಮ್ಮ ಜವಾಬ್ದಾರಿ. ನಮ್ಮ ಪೂಜಂಗೆ ಎಲ್ಲ ಕೆಲಸ ಗೊತ್ತು ಅಂತ ನಾನು ಹೇಳಲ್ಲ, ಆದರೆ ನಿಧಾನವಾಗಿ ಕಲಿತಾಳೆ. ಅವಳ ಮಾತಿಂದ ನಡವಳಿಕೆಯಿಂದ ಬೇಜಾರಾದರೆ ದಯವಿಟ್ಟು ಅವಳನ್ನು ಕ್ಷಮಿಸ್ಬಿಡಿ ಅಂತಾಳೆ ಭಾಗ್ಯ. ಪೂಜಾ ನಿನ್ನ ಜೊತೆ ಬೆಳೆದಿರೋಳು, ಏನೂ ಆಗೋದಿಲ್ಲ ಬಿಡು ಅಂತಾರೆ ಕಾಮತ್. ಪೂಜಾ ಚಿಕ್ಕಿ ಎಲ್ಲರ ಕಾಲಿಗೂ ಬಿದ್ದು ಆಶೀರ್ವಾದ ತಗೊಂಡ್ರು. ನಾನು ಈ ಮನೆ ಹಿರಿಮಗ, ನನ್ನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳಿಲ್ಲ ಅಂತಾನೆ ಗುಂಡ. ಹೌದಾ ಅಂತ ಪೂಜಾ ಅವನಿಗೆ ಕಚಗುಳಿ ಇಡ್ತಾಳೆ. ಎಲ್ಲರೂ ನಗ್ತಾರೆ. ನಂತರ ತನ್ವಿ ಗುಂಡಣ್ಣನ ತಪ್ಕೊಂಡು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತೀನಿ ಅಂತ ಅಳ್ತಾಳೆ. ಹೌದು, ನಾವು ನಿನ್ನ ಮಿಸ್ ಮಾಡ್ಕೋತೀವಿ ಚಿಕ್ಕಿ. ಕಿಶನ್ ಚಿಕ್ಕಪ್ಪ, ನಮ್ಮ ಚಿಕ್ಕಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತಾಳೆ ತನ್ವಿ. ಪೂಜಾ ಎಲ್ರಿಗೂ ಹೇಳಿದ್ದಾಯ್ತಲ್ವಾ, ಹೊರಡೋಣವಾ, ಮನೆ ತುಂಬಿಸ್ಕೊಳ್ಳೋಕೆ ಶಾಸ್ತ್ರಕ್ಕೆ ಲೇಟ್ ಆಗುತ್ತೆ ಅಂತಾರೆ ಕಾಮತ್. ನಂತರ ಭಾಗ್ಯ ಪೂಜನ್ ಕೈನ ತೆಗೆದು ಕಿಶನ್ ಮೇಲೆ ಇಡ್ತಾಳೆ. ಪೂಜಾ ಎಲ್ರಿಗೂ ಬಾಯ್ ಮಾಡಿ ಹೋಗ್ತಾಳೆ. ಕಾರಲ್ಲಿ ಕೂತ್ಕೊಂಡು ಮನೆಯವರಿಗೆಲ್ಲ ಟಾಟಾ ಮಾಡ್ತಾ ಹೋಗ್ತಾಳೆ. ಭಾಗ್ಯ ಲಕ್ಷ್ಮಿ ಮಗುನ ಎತ್ಕೊಂಡಿರ್ತಾಳೆ. ಅಕ್ಕಮ್ಮ ಬರ್ತೀನಿ ಅಂತಾಳೆ ಲಕ್ಷ್ಮಿ. ಈ ಅಕ್ಕಮ್ಮಂಗೆ ಆಗಾಗ ಅಪರೂಪಕ್ಕಾದರೂ ಫೋನ್ ಮಾಡು ಅಂತಾಳೆ ಭಾಗ್ಯ. ಮಾಡ್ತೀನಿ ಅಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಎಲ್ಲರನ್ನೂ ತಪ್ಕೊಂಡು ಲಕ್ಷ್ಮಿ ಅಲ್ಲಿಂದ ಮಗುನ ಕರ್ಕೊಂಡು ಹೋಗ್ತಾಳೆ. ಭಾಗ್ಯ, ಮದುವೆ ಅಂತೂ ಇಂತೂ ಫಸ್ಟ್ ಕ್ಲಾಸ್ ಆಗಾಯಿತು, ನೀನೇ ಮುಂದೆ ನಿಂತು ಎಷ್ಟು ಚೆನ್ನಾಗಿ ನಡೆಸ್ಕೊಟ್ಟಿದ್ಯಾ ಅಂತಾರೆ ಕುಸುಮ. ಹಾಗೆಲ್ಲ ಏನಿಲ್ಲ ಅತ್ತೆ, ಎಲ್ಲರೂ ಸೇರಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು ಅಂತಾಳೆ ಭಾಗ್ಯ. ಆದರೆ ಮೇಜರ್ ಕ್ರೆಡಿಟ್ ನಿಮಗೆ ಸೇರಬೇಕು ಭಾಗ್ಯ ಅಂತ ಆದಿ ಬರ್ತಾನೆ. ಅರೆ, ನೀವಿನ್ನೂ ಇಲ್ಲೇ ಇದ್ದೀರಾ ಅಂತಾರೆ ಸುನಂದ. ಹಾಂ ಅತ್ತೆ, ಭಾಗ್ಯ ಅವ್ರ ಜೊತೆ ಮಾತಾಡೋದಿತ್ತು, ಅದಕ್ಕೆ ಇಲ್ಲಿದ್ದೀನಿ. ಭಾಗ್ಯ, ನನಗೆ ಗೊತ್ತು ನಿಮ್ಮ ತಂಗಿ ನಮ್ಮ ಮನೇಲಿ ಹೇಗೆ ಜೀವನ ಮಾಡ್ತಾಳೆ ಅಂತ, ಸಣ್ಣ ಟೆನ್ಷನ್ ಇದೆ ಅಂತ ಅಂತಾನೆ ಆದಿ. ಹೌದು, ಒಂದು ಸಣ್ಣ ಟೆನ್ಷನ್ ಅಷ್ಟೇ, ಇನ್ನೇನಿಲ್ಲ ಅಂತಾಳೆ ಭಾಗ್ಯ. ನೋಡಿ, ನೀವೇನೂ ಯೋಚನೆ ಮಾಡಬೇಡಿ, ನಿಮ್ಮ ತಂಗಿ ನಮ್ಮ ಮನೇಲಿ ಸುಖವಾಗಿ ಜೀವನ ಮಾಡ್ತಾಳೆ, ಯಾವ ತೊಂದರೆನೂ ಆಗದೇ ಇರೋ ಹಾಗೆ ನಾನು ನೋಡ್ಕೋತೀನಿ, ಅವಳ ಖುಷಿನೇ ನಮ್ಮ ಖುಷಿ, ಇದು ಈ ಆದೀಶ್ವರ್ ಕಾಮತ್ ನಿಮಗೆ ಕೊಡ್ತಾ ಇರೋ ಮಾತು ಅಂತ ಆದಿ ಹೋಗ್ತಾನೆ. ಈಚೆ ಪೂಜಾ ಕಾಮತ್ ಮನೆಗೆ ಬರ್ತಾಳೆ. ಎಲ್ಲರೂ ಕಾರಿಂದ ಇಳಿತಾರೆ. ಕಿಶನ್ ಪೂಜಾ ಕೈನ ಹಿಡ್ಕೊಂಡು ಕರ್ಕೊಂಡು ಬರ್ತಾನೆ. ಆಗ ಆದಿನೂ ಕಾರಿಂದ ಬಂದು ಇಳಿತಾನೆ. ಮಹಿತಾ ಹೋಗಿ ಆರತಿ ತಟ್ಟೆ ತಗೊಂಬಾ ಅಂತಾರೆ ಕಾಮತ್. ಅತ್ತೆ, ನಮ್ಮ ಇಮ್ಯಾಜಿನೇಷನ್ ಏನೋ ಆಗಿತ್ತು, ಆದರೆ ಇಲ್ಲೇನೋ ಆಗ್ತಿದೆ ಅಂತಾಳೆ ಕನ್ನಿಕಾ. ಆದಿ ಏನಾದರೂ ಮಾಡ್ತಾನೆ ಅಂದ್ಕೊಂಡಿದ್ದೆ, ಆದರೆ ಅವನೇ ಮುಂದೆ ನಿಂತು ಮದುವೆ ಮಾಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ, ಎಲ್ಲ ನಮ್ಮ ಕರ್ಮ ಅಂತಾರೆ ಮೀನಾಕ್ಷಿ. ನೋಡಮ್ಮ ಪೂಜಾ, ಮಹಾಲಕ್ಷ್ಮಿ ಥರ ಮನೆಗೆ ಬಂದಿದ್ಯಾ, ಆರತಿ ಮಾಡಿ ಮನೆಗೆ ಕರ್ಸ್ಕೊಳ್ಳೋದು ನಮ್ಮ ಸಂಪ್ರದಾಯ. ಮಹಿತಾ ಬೇಗ ಬಾ ಆಯಿತಾ ಅಂತಾರೆ ಕಾಮತ್. ಮೀನಾಕ್ಷಿ ಹೋಗಿ ಸ್ವಲ್ಪ ಸಹಾಯ ಮಾಡಬಾರ್ದಾ, ಹೋಗಿ ಸೇರಿಗೆ ಅಕ್ಕಿ ಹಾಕಿ ಬೆಲ್ಲ ಇಟ್ಟು ತಗೊಂಡು ಬನ್ನಿ ಅಂತಾರೆ. ಪೂಜಾ, ನನಗೆ ಗೊತ್ತು ಇವತ್ತು ಶಾಸ್ತ್ರ ಸಂಪ್ರದಾಯನ ಮಾಡಿ ಸುಸ್ತಾಗಿರ್ತೀಯ ಅಂತ, ಅದಕ್ಕೆ ನಾವು ಬೇರೆ ತಡ ಮಾಡ್ತಾ ಇದ್ದೀವಿ, ಬೇಜಾರು ಮಾಡ್ಕೋಬೇಡ ಅಂತಾನೆ ಆದಿ. ಅಯ್ಯೋ ಹಾಗೆಲ್ಲ ಏನಿಲ್ಲ ಅಂತಾಳೆ ಪೂಜಾ. ಅಣ್ಣ ಅವಳಿಗೆ ಮಾತ್ರ ಹೇಳ್ತಿದ್ಯಾ ಅಂತಾನೆ ಕಿಶನ್. ಆದಿ ಅವರಿನ್ನೂ ಬಂದಿಲ್ಲ, ಹೋಗಿ ಕರ್ಕೊಂಡು ಬಾ ಅಂತಾರೆ ಕಾಮತ್.
ಆಗ ಆದಿ ಒಳಗಡೆ ಹೋಗ್ತಾನೆ. ಕೆಲಸದವ್ರ ಹತ್ರ ಬೇಗ ಮಾಡು, ಲೇಟ್ ಆಗುತ್ತೆ ಅಂತಾಳೆ ಮಹಿತಾ. ಸಿಸ್ ಸುಮ್ಮನೆ ಇರ್ತೀಯಾ, ಬೇಗ ಅಂತೆ ಬೇಗ, ಅಲ್ಲ ಅವಳ ಮಾತಿಗೆ ಈ ಶಾಸ್ತ್ರ ಅವಶ್ಯಕತೆ ಇದೆಯಾ ಅಂತಾಳೆ ಕನ್ನಿಕಾ. ಅವಳು ಈ ಮನೆಗೆ ಬರ್ತಿರೋದೇ ಹೆಚ್ಚು, ಅಂಥದ್ರಲ್ಲಿ ಈ ಆರತಿ ಹೊಸ್ಲು ಪೂಜೆ ಬೇರೆ ಕೇಡು ಅಂತಾಳೆ ಮೀನಾಕ್ಷಿ. ಅತ್ತೆ ಕನ್ನಿಕಾ ಏನು ಮಾತಾಡ್ತಿದ್ದೀರಾ, ಮನೆ ಸೊಸೆ ಹೊರಗೆ ನಿಂತ್ಕೊಂಡು ಕಾಯ್ತಿದ್ದಾಳೆ, ನೀವಿಲ್ಲಿ ಬೈಕೊಂಡು ನಿಂತಿದ್ದೀರಾ ಅಂತಾನೆ ಆದಿ. ನಂತರ ಆದಿ ಮೀನಾಕ್ಷಿ ಮತ್ತು ಕನ್ನಿಕಾಗೆ, ಪೂಜಾ ಈ ಮನೇಲಿ ನಿಮ್ಮೆಲ್ಲರ ಹಾಗೆ ಒಬ್ಬಳು, ಅವಳು ನಿಮ್ಮ ಥರನೇ ಈ ಮನೇಲಿ ಇರ್ತಾಳೆ ಅಂತ ವಾರ್ನಿಂಗ್ ಕೊಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.